ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಇನ್ನೊಂದು ಹಾಡು ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಕೇಳಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರು ಹೊಸೊಬ್ರು ನೋಡ್ತಾ ಇದ್ದರೆ. ಇದು Nammura Mandara Huve ಫಿಲಮಿಂದ ಓಂಕಾರದಿ ಕಂಡೆ ಪ್ರೇಮನಾದವ ಹಾಡು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹಾಡು. ನಟಿಸಿರುವವರು ಶಿವರಾಜ್ ಕುಮಾರ್ ಮತ್ತು ಪ್ರೇಮ ಮತ್ತು ರಮೇಶ್ ಅರವಿಂದ್. ಹಾಡು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದ್ಸರಿ ಕೇಳಿ ನಾನು ಹೇಗೆ ಹಾಡಿದ್ದೀನಿ ಅಂತ ಕಮೆಂಟ್ ಮಾಡಿ. ಬನ್ನಿ ಇವಾಗ ಹಾಡು ಸ್ಟಾರ್ಟ್ ಮಾಡೋಣ, ಲೇಟ್ ಮಾಡೋದಿಲ್ಲ. ಹಾಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ.
ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಹರೆಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಹರಿಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ. ಮಧುರ ತಾಣ ಸ್ವರಗಳ ಸೇರಿ, ಓಹೋ ಜಲಲಾಧಾರೆ ಜಲದಲ್ಲಿ ಜಾರಿ, ಓಹೋ ಆಕಾಶದಾಚೆ ಆ ಮೋಡದಿ ಆ ತಾರೆ ಏಕೆ ತಾತೇಲಿದೆ, ಬಂದಾಗ ಹರಿವು ಇಲ್ಲಿ ತಂದಿತು ಒಲವು ಅಲ್ಲಿ. ಹರಿಯೋ ಇನಿಯ ಒಲವ ನಿಧಿಯ, ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಹರಿಯೋ ಇನಿಯ ಒಲವ ಕರೆಯ, ಓಂಕಾರದಿ ಕಂಡೆ ಪ್ರೇಮನಾದವ. ನಿನ್ನದೇ ಗಾನ ಹೃದಯದಿ ತೇಲಿ, ಓ ಲಯದಿ ರಾಗ ಅಲೆಗಳ ಬೀರಿ, ಓಹೋ ಈ ಗೀತೆಗಾದೆ ನೀ ಭಾವನ, ಈ ಬಾಳಿಗಾದೆ ನೀ ಚೇತನ. ಸಂಗೀತ ಸುದೆಯ ತುಂಬಿ ಮಾಧುರ್ಯ ಮನದಿ ತಂದೆ, ಹರಿಯೋ ಇನಿಯ ಒಲವ ಸವಿಯ. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ. ಮಂದಾರವಿಲ್ಲಿ ಅರಳಿ ಕಂಪು ಸೂಸಿದೆ, ಸೌಗಂಧ ಹಾಸ ಚೆಲ್ಲಿ ನಿನ್ನ ಕಾದಿದೆ. ಹರಿಯೋ ಇನಿಯ ಒಲವ ಕರೆಯ. ಓಂಕಾರದಿ ಕಂಡೆ ಪ್ರೇಮನಾದವ, ಈ ತಾಣದಿ ತಂದೆ ನೀ ಶುಭೋದಯ.
Thank you for watching, friends. Thank you.